Hi hello ನಮಸ್ಕಾರ, ನಾನು ನಿಮ್ಮ Shreyas M P from Shreyas lifestyle. ಇವತ್ತಿನ ಟಾಪಿಕ್ ಏನಂತ ನೀವು ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗುತ್ತೆ, ಆರ್ ಆರ್ ವೀಡಿಯೋಸ್ಗೆ ರಿಯಾಕ್ಷನ್ ಕೊಡೋದು. ಅದ್ರ ಜೊತೆ ನಮ್ಮ ಫ್ರೆಂಡು ಕೂಡ ಜೊತೆಗೆ ಸೇರ್ಸ್ಕೊಂಡಿದ್ದೀನಿ ನೋಡಿ. ಇವನ ಹೆಸರು ಚಂದನು. ಇವನದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಣ್ಣದಾಗಿ ಕ್ರಿಯೇಟ್ ಮಾಡಿದ್ದಾನೆ. ಹೋಗಿ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬನ್ನಿ, ಯಾಕೆ ವೇಟ್ ಮಾಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿಲ್ಲ, ದಯವಿಟ್ಟು ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. ಇದೇ ರೀತಿ ಹೆಚ್ಚು ಹೆಚ್ಚು ಆರ್ ಆರ್ ವೀಡಿಯೋಸ್ಗಳು ನಮ್ಮ ಚಾನಲ್ನಲ್ಲಿ ಬರ್ತಾ ಇರ್ತವೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಡೆ ಹೋಗೋಣ.
В лес приходит сказка, снег как чистый лист. В разноцветных красках искупалась кисть.
ಬನ್ನಿ ಇವತ್ತಿನ ಮೊದಲನೇ ವಿಡಿಯೋ ನೋಡೋಣ. ಈ ಪಕ್ಕದಲ್ಲಿ ಕೂತಿರೋನ್ಗೆ ಸ್ವಲ್ಪ ಗೂಸ್ ಬಂಪ್ಸ್ ಬರ್ಸೋಣ. ಹೊಸ ನಿದ್ದೆನೇ ಮಾಡೋಕ್ಕಾಗ್ಬಾರ್ದು ಒಂದು ರಾತ್ರಿ ಎಲ್ಲ, ಆ ಥರ ಮಾಡೋಣ. ಮೊದಲನೇ ವಿಡಿಯೋ ರಿಯಾಕ್ಷನ್ ಕೊಡ್ತಾ ಇದ್ದೀವಿ. ಬನ್ನಿ, ಮೊದಲನೇ ವಿಡಿಯೋ ಏನು ಯಾವ ಥರ ಇರುತ್ತೆ. Number one,
Yes. Hello?
ಮನೆ ಒಳಗೆ ಬರ್ತಾವನೆ. ಇದ್ದಕ್ಕಿದ್ದಂಗೆ ಲೈಟ್ ಎಲ್ಲ ಆಫ್ ಆಗ್ತೈತೆ ಅಲ್ವಾ?
What is that?
ಓಹೋಹೋ,
Who are you? I'm not gonna hurt you.
Ayyappa, ಏನ್ ಗುರು ಇದು, ಮಸ್ತಿತ್ತು ಮಾತ್ರ. ಇದು ಮಾತ್ರ ಯಾರೋ ಅಲ್ಲಿ ಕ್ರಿಪಿ ಕಂಡಂಗಾಯ್ತು. ಬೇಕಾದ್ರೆ ನೋಡಿ, ಹಾಕ್ತೀನಿ ಪುನಃ. ಆ ದೆವ್ವ ಲೈಟು ಆನ್ ಆಫ್ ಮಾಡ್ತೈತೆ ಗೆಳೆಯರೇ.
What is that?
ಅಲ್ಲಿ ನೋಡ್ರಿ, ನೋಡಿದ್ರಾ?
Who are you?
ಬೆಂಕಿ.
I'm not gonna hurt you.
ಎರಡ್ ಎರಡನೇ ವಿಡಿಯೋ ರಿಯಾಕ್ಷನ್ ಕೊಡ್ತಾ ಇದೀವಿ. ಡಾಗ್ಸಿ ಗೋಸ್ಟು. ಒಂದ್ ನಾಯಿಗೆ ಆತ್ಮ ಕಾಣ್ತೈತೆ ಗೆಳೆಯರೇ. ಅಲ್ಲಿ ಯಾರು ಇಲ್ಲ, ನಾಯಿ ಕಾಣಿಸ್ತೈತೆ. ಆದ್ರೆ ನೋ ಸರ್, ಅಲ್ಲಿ ನೋಡ್ರಿ, ಅದ್ ನಾಯಿ ಬೇರೆದೇನು ನೋಡ್ತಾನೆ ಇಲ್ಲ. ಆ ನಾಯಿ ಆ ನಾಯಿ ಬೇರೆ ಬಿಟ್ರೆ ಏನು ನೋಡ್ತಾ ಇಲ್ಲ. ಏನಂದ್ರೆ ಅಲ್ಲಿ ಯಾರೋ ನಾಯಿಗೆ ಎಲ್ಲ ಕಾಣಿಸುತ್ತೆ ದೆವ್ವಗಳು ಅಂತಾರಲ್ಲ, ಅದೇ ಇದೇ ವಿಡಿಯೋದಲ್ಲಿ ಇರಬೇಕು. ನೆಕ್ಸ್ಟು ಮೂರನೇ ವಿಡಿಯೋ ರಿಯಾಕ್ಷನ್ ಕೊಡ್ತಾ ಇದ್ದೀವಿ. ಜೋಕಾಲಿ ಆಡ್ತಾವಳೆ ಹುಡುಗಿ. This is way you should not play in the park at ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆಲಿ ಬರ್ಡೇ ಪಾರ್ಟಿಲಿ ಇವರು ಜೋಕಾಲಿ ಆಡ್ತವ್ರೆ. ಏನೋ
No, hello.
ಜೋಕಾಲಿ.
ಗಮನಿಸಿಲ್ಲ ಅನ್ಕೋತೀನಿ. ನೋಡಿ ಅಲ್ಲಿ ನೋಡಿ, ಯಾವ್ದೋ ಒಂದು ಆತ್ಮ ಹೋಗ್ತೈತೆ ಅಲ್ಲಿ ನೋಡಿ, ನೋಡಿದ್ರಾ? ನಂಬರ್ ಫೋರ್, ನಿಮ್ಗೆ ಇಲ್ಲಾಂದ್ರೂ ಒಟ್ಟು ಇಲ್ಲಾಂದ್ರೂ ಹದಿನೈದು ವೀಡಿಯೋಸ್ಗೆ ಆರ್ ಆರ್ ರಿಯಾಕ್ಷನ್ ಕೊಡ್ತಾ ಇದೀವಿ. ಮಸ್ತ್ ಮಸ್ತಾಗಿದೆ ಆರ್ ಆರ್ ವೀಡಿಯೋಸ್ ಮಾತ್ರ ಸೈಕಾಗಿ. ಇದು ಏನಕ್ಕಪ್ಪ ನೀವು ಕೇಳ್ಬೋದು, ಈ ಆಗ ಏನಪ್ಪ ಫಾರಿನರ್ಸು ಅಮೇರಿಕಾ ಅಂತ ಇದರಲ್ಲಿ ಯಾಕೆ ಜಾಸ್ತಿ ಆತ್ಮಗಳು ಕಾಣ್ತವೆ ಅಂದರೆ, ಅಲ್ಲಿ ಇಲ್ಲಿ ನಮ್ಮ ದೇಶದಲ್ಲಾದರೆ ಇಲ್ಲಿ ಗೃಹ ಪ್ರವೇಶ ಮಾಡಿ ಸತ್ಯನಾರಾಯಣ ಪೂಜೆ ಮಾಡಿ ಎಲ್ಲ ಕೂಡ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ಥರ ಆತ್ಮಗಳು ಏನು ಬರಲ್ಲ. ಅಲ್ಲಿ ಏನಪ್ಪ ಅಂದರೆ ಸುಮ್ಮನೆ ಮನೆ ಕಟ್ಟದ ಏನು ಪೂಜೆ ಗೀಜೆ ಏನು ಇಲ್ಲ, ನುಗ್ತಾ ಇರೋದೇ ಸುಮ್ಮನೆ. ಅದಕ್ಕೋಸ್ಕರ ಅಲ್ಲಿ ಆತ್ಮಗಳು ಬಂದು ಸೇರ್ಕೊಬಿಟ್ಟಿರ್ತವೆ, ಅದು ಇಲ್ಲಿ ಈ ಥರ ಕಾಡ್ತಾ ಇರ್ತವೆ ಅಂತ ಹೇಳ್ಬೋದು. ನಂಬರ್ ಫೋರ್ ವಿಡಿಯೋ ನೋಡೋಣ ಬನ್ನಿ.
Brenda, is it?
ಒಂದು ಹುಡುಗಿ ಮನೇಲಿ ಯಾವುದೋ ಒಂದು ಯೂಟ್ಯೂಬರ್, ಇವಳು ಯೂಟ್ಯೂಬರು ಯೂಟ್ಯೂಬರ್ಗೆಲ್ಲ ಕಮೆಂಟ್ ಮಾಡ್ತಾರೆ, ಏನಪ್ಪ ಅಂದರೆ ನೀನು ಊಜಾ ಬೋರ್ಡ್ ಆಡಬೇಕು, ಏನಪ್ಪ ಯಾವುದಾದ್ರೂ ಹಾಂಟೆಡ್ ಹೌಸಲ್ಲಿ ನೀನು ಊಜಾ ಬೋರ್ಡ್ ಆಡಬೇಕು ಅಂತ. ಈ ಹುಡುಗಿ ಊಜಾ ಬೋರ್ಡ್ ತಗೊಂಡು ಊಜಾ ಬೋರ್ಡು ಅಲ್ಲಿ ಹೋಗಿ ಹಾಂಟೆಡ್ ಹೌಸಲ್ಲಿ ಹೋಗಿ ಊಜಾ ಬೋರ್ಡ್ ಆಡ್ತಾ ಇರ್ತಾಳೆ. ಆವಾಗ ಕ್ಯಾಪ್ಚರ್ ಆಗಿರೋ ವಿಡಿಯೋ ಇದು.
Oh my God. I'm trying to take deep breaths. Who is, who, who, who am I communicating? I'm losing my, who am I communicating with through this board?
Blood ಅಪ್ಪಪ್ಪ Blood ಬಂದ್ಬಿಡ್ತು guys.
My nose is bleeding right now. Oh my God. The de- demon is trying to say. I know I've got no tissue, but my nose is bleeding right now.
ಅಲ್ಲಲ್ಲೇ ಒರ್ಸ್ಕತ್ತಾವಳೆ.
The board is moving. Oh my God, right, that's it. I'm done. I'm off. I'm sorry, guys.
ಎದ್ದಿ ಪೇರಿ ಎದ್ಬಿಟ್ಟವಳೆ ಅವಳು. ಅವು ಅದ್ ನೋಡಿದ್ರ ಬ್ಲಡ್ಡು ಗಮನಿಸಿದ್ರ? ಅದೆಲ್ಲ ಎಲ್ಲಿ ಗಮನಿಸ್ತೀರಾ ನೀವು? ಹುಡುಗಿರ್ ಗಮನಿಸ್ತೀರಾ? ಯಾರು ಕೂಡ ಹೇಳ್ತಾ ಇದ್ದೀನಿ, ಊಜಾ ಬೋರ್ಡು ಇನ್ನೊಂದು ಬರುತ್ತೆ ತೋರಿಸ್ತೀನಿ. ಊಜಾ ಬೋರ್ಡ್ ಅಂತ ಯಾರು ಕೂಡ ಆಡಕ್ಕೆ ಹೋಗ್ಬೇಡಿ. Full haunted game, full creepy ಎಲ್ಲ. ನಿಮಗೆ ಅದೊಂದು ಗೇಮ್ ಆಡಿದ್ರೆ ನೀವು ಎಲ್ಲ ಆತ್ಮಗಳು ನಿಮ್ಮ ಹಿಂದೆ ಬಂದ್ಬಿಡ್ತವೆ, ಹೇಳ್ತಾ ಇದ್ದೀನಿ. ಅದೊಂದು ಊಜಾ ಬೋರ್ಡ್ ಮಾತ್ರ ಆಡಕ್ಕೆ ಹೋಗ್ಬೇಡಿ. ಬನ್ನಿ ನಂಬರ್ ಫೈವ್ ರಿಯಾಕ್ಷನ್ ಕೊಡೋಣ. ಹ್ಮ್
So for today's drink,
screen screen ನೋಡ್ರಿ, ವಿಂಡೋರ್. ಅವಪ್ಪ ಅಪ್ಪ ಏನ್ ಗುರು, ಸ್ಕ್ರೀನ್ ನೋಡಿದ್ರಾ? Screen
Off. I'm sorry, guys.
Number five ಅಲ್ಲಿ ಸ್ಕ್ರೀನ್ ನೋಡಿ, screen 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 ಹಿಂದೆ screen ಗಮನಿಸಿ.
so for today's drink,
ಓಹೋ, ಇವಳೇನ್ ಈ ತರ ಅವಳೆ ಜಾಕಿ ಚಾನ್ ತರ ಹೊಡಿತಾಳೆ. ಇದು ಮಾತ್ರ ಸೈಕ್, ಇದು ಮಾತ್ರ ಸೈಕ್ ಆಗಿತ್ತು. ನಂಬರ್ ಸಿಕ್ಸ್ ರಿಯಾಕ್ಷನ್ ಕೊಡೋಣ.
ಇದು ಹೇಳ್ತೀವಿ, ಇದೊಂದು ಆಟ ಆಡಕ್ ಇದೊಂದು ಆಟ ಆಡಕ್ ಹೋಗ್ಬೇಡಿ. ಮೂರು ಸಲ ನಿಮ್ಮ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು bloody Mary bloody Mary bloody Mary ಅಂತ ನೀವು ಕೂಗಕ್ಕೆ ಹೋಗ್ಬೇಡಿ ಯಾವತ್ತು. ರಾತ್ರಿ ಹೊತ್ತು ಹೇಳ್ತಾ ಇದ್ದೀನಿ, ರಾತ್ರಿ ಹೊತ್ತು ಯಾವ ಟೈಮಲ್ಲಾದ್ರೂ ಕೂಡ ಕೂಗಕ್ಕೆ ಹೋಗ್ಬೇಡ್ರಿ. ಇವ್ನು ಕೂಗ್ಬಿಟ್ಟವನೇ, ಏನಾಗುತ್ತೆ ನೋಡೋಣ.
Bro, there's a shadow, bro. There's a shadow, bro.
ಶಿಷ್ಯ
No, really?
Yeah. I'm shaking, bro.
Yo.
I closed my eyes and then when I when I open it,
what the fuck bro, ಅಲ್ಲಿ ನೋಡ್ರಿ ಬ್ರೋ, ಹಿಂದೆ ಅವ್ನ ಹಿಂದೆ ನೋಡಿ,
I I saw a shadow,
Yeah.
ಅವ್ರ ಗ್ಯಾಪ್ ಕಾಣ್ತಾ ಇಲ್ವಾ?
bro, standing like like this side, not in front of me.
Oh my God. Yeah.
ಅಕ್ಕ ಗುರು ನೋಡಿದ್ರ ನೀವು ಹಿಂದೆ ಗಮನಿಸಿದ್ರ ಅವ್ನ ಹಿಂದೆ ಬೇಕಾದ್ರೆ ಹಿಂದೆ ಸ್ಕಿಪ್ ಕೊಟ್ಬಿಟ್ಟು ನೋಡ್ಕೊಳ್ಳಿ. Number seven R R video reaction ಕೊಡ್ತಾ ಇದ್ದೀನಿ. ಅಯ್ಯೋ ಇವನೇ ದೆವ್ವನ್ ಥರ ಅವನಲ್ಲಪ್ಪ, ನೋಡಿದ್ರಾ? ಓ ಯಪ್ಪ, ಇವ್ ಇದ್ ನೋಡಿದ್ರೆ ದೇವ ಎದ್ರಕೊಬಿಟ್ನಲ್ಲಪ್ಪ ನಾನು. ಅಲ್ಲಿ ನೋಡ್ರಿ, ಇನ್ನೊಂದ್ಸಲಿ ತೋರಿಸ್ತೇನೆ ನೋಡ್ರಿ, ಮೇಲ್ಗಡೆ ಮಾರ್ಕ್ ಮಾಡ್ತಾನೆ ನೋಡ್ಕೊಳ್ಳಿ. ಎಂಟು, ನಂಬರ್ ಏಯ್ಟು
I'm on fucking crack. Every time I turn off the light, there's like a shadow there. Watch. You see that?
ನೋಡ್ರಿ. ಲೈಟ್ ಆಫ್ ಮಾಡಿದ ತಕ್ಷಣ ಹೆಂಗೆ ಆತ್ಮ ಬಂದೈತೆ.
What the fuck?
ದೆವ್ವ ದೆವ್ವ
What the fuck? Tell me I'm not a fucking crack, dude. Hell no.
ಏನು ಇಲ್ಲ, ಬಟ್ ಲೈಟ್ ಆಫ್ ಮಾಡಿದ ತಕ್ಷಣ ದೆವ್ವ ಬರುತ್ತೆ ಅಲ್ಲಿ ನೋಡಿ.
What the fuck, dude?
ಏಯ್ ಇಟ್ಕಪ್ಪ, ನೀನೇ ನೋಡಪ್ಪ. ಎರಡ್ ಸಲ ಹಿಂಗೆ ಅಂಕೋ, ಏನು ಬರ್ದೇ ಇರ್ಲಿ ಕಣಪ್ಪ ಮುಂದೆ. ಚೂರು ಕಣ್ಣು ಮುಚ್ಕೋತೀನಿ, ಕಣ್ಣು ಮುಚ್ಕೋತೀನಿ. ಓ Number ten. What the fuck bro. ಆ ಯಪ್ಪ, ಇದ್ ಮಾತ್ರ ಸೈಕಿತ್ತು ಗುರು. ಇದ್ಯಾ ಟೆನ್ನು ಇದಾದ್ಮೇಲೆ ಒಂದು ನೆಕ್ಸ್ಟ್ ವಿಡಿಯೋ ತೋರಿಸಿ. ಯಪ್ಪ ಸೈಕಿತ್ತು ಮಾತ್ರ, ಅದು ಮಾತ್ರ ಇದು ಸೈಕ್ ಐತೆ. ನೆಕ್ಸ್ಟ್ ವಿಡಿಯೋ ಅದು ಮಾತ್ರ ಚಿಂದಿ. ಬೆಡ್ಶೀಟಲ್ಲಿ ಯಾವುದೋ ಒಂದು ಹುಡುಗಿ ಸೇರ್ಕೊಬಿಟ್ಟೈತೆ. ಇಲ್ಲಿ ನೋಡ್ರಿ, ಯಪ್ಪ ತಲೆನೇ ಬಿದ್ದೋಗ್ತೈತಲ್ಲಪ್ಪ. ಅಪ್ಪ ಸೈಕ್ ಸೈಕು. ಲೆವೆನ್ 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 ಯಾವುದೋ ಕ್ರಿಸ್ಮಸ್ ಟೈಮಲ್ಲಿ, ಕ್ರಿಸ್ಮಸ್ ಫೆಸ್ಟಿವಲಲ್ಲಿ ಆಗ್ಬಿಟ್ಟೈತೆ.
Vete a la verga.
Kitchen
No mames.
On ಮಾಡ್ದ ಲೈಟು.
No mames, esa madrecita se movió.
oven ಏನಾಯ್ತಲ್ಲಿ? ಏನಿಲ್ಲಪ್ಪ.
No mames.
ಇವಳು ನೋಡ್ರೆ ದೆವ್ವ ಅನ್ಕೊಬಿಟ್ನಲ್ಲಪ್ಪ ನಾನು.
Está cabrón. ¿Hay alguien aquí? Amor. Este.
ಅದೇನೋ ಇಂಗ್ಲೀಷಲ್ಲಿ ಬರ್ದವನೇ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾವುದೋ ಭಾಷೆ, ಬೇರೆ ಭಾಷೆ. ಅವ್ರ ಹೆಂಡ್ತಿಗೆ ಯಾವುದೋ ಕ್ರಿಪಿ ಫೀಲಿಂಗ್ ಅಂಟ್ಕೊಬಿಟ್ಟಿರಂಗೈತೆ guys.
Amor, ¿qué haces ahí? Ven. Amor. La neta por esto estamos pasando muy grave. Porque
ಏನಪ್ಪ, ಏನೋ ಇಲ್ಲಪ್ಪ ಅರ್ಥ, ಏನೂ ಇಲ್ಲಪ್ಪ ಅರ್ಥ. ನಂಬರ್ ಫೈವ್ ದಿಮ್ ದಿಂಬು ಹುಡುಗ ಪಾಪ, ಹುಡುಗ ಬಂದು ಹಿಡ್ಕೊಂಡ. ಏನು ಮಾಡ್ತಾವನ ಹಿಡ್ಕೊಂಡು? ದೆವ್ವ ಕಾಣುವುದು ಲೇ. ಏ ಈ ಥರ ಎತ್ತಿ ಬಿಸಾಕ್ತಾ ಇದೆಯಾ ಅಪ್ಪ? ಎಷ್ಟು ಧೈರ್ಯ ಇರ್ಬೇಕು ನಿಮಗೆ. ಅವ್ರಿಗೂ ಅರ್ಥ ಆಗ್ತಾ ಇಲ್ಲ, ಏನು ಆಟ ಆಡೋ ಸಾಮಾನು ಅನ್ಕೊಬಿಟ್ಟವನೆ. ಎತ್ತೆತ್ತಿ ಎತ್ತೆತ್ತು ಒಗಿತವನೆ. ಎಲ್ಲ ಎಲ್ಲ ಮೂಮೆಂಟ್ ಆಗ್ತೈತೆ ಇಡೀ ಮನೆ ಫುಲ್ಲು. ಮನೇಲಿ ಯಾರು ಇಲ್ಲ ಅನಿಸ್ತದೆ. Number thirteen. ಓಹೋ, ಬೊಂಬೆ ನೋಡ್ರು, ಬೊಂಬೆ. ಮೂರು ಗೊಂಬೆಗಳು, ಮೂರು ಗೊಂಬೆಗಳಲ್ಲಿ ಇದೊಂದು ಗೊಂಬೆ ನಿಂತ್ಕತು. ದೆವ್ವ ಅಂಟ್ಕೊಬಿಟ್ಟೈತೆ ಗೊಂಬೆಗೆ. ಓ ಹೊಟ್ಟಾಯ್ತು ಬಿಟ್ಟಿ ದೆವ್ವ ಇಷ್ಟೇ. Number fourteen.
ಅದು ರೀಲ್ಸಾ? ವಾ,
Baby, baby, wake up.
ಯಾರೋ ಡೋರ್ ಕೊಡ್ತವ್ರೆ.
Wake up. Wake up. Up. Baby, wake up.
ಬೇಕಾ?
What the fuck? What the fuck, baby? Wake up, wake up, wake up.
ಅವ್ರ ಗಂಡ ಎದ್ದೊಳ್ತಾ ಇಲ್ಲ ಗಾಯ್ಸ್, ನಿದ್ದೆ ಮಾಡ್ಬಿಟ್ಟವನೆ.
Something open the door.
ಇವ್ರ ಹೆಂಡತಿ ಎದ್ರು ಎದ್ದು ಬಿಟ್ಟೆ ಎದ್ರುಕೊಬಿಟ್ಟವಳೆ ಫುಲ್ಲು. ಓ, ಡೋರ್ ಓಪನ್ ಆಗೋಯ್ತು guys.
Aren't you waking up? Aren't you waking up?
ಎದೋಳೋ ಯಪ್ಪ, ದೆವ್ವ ಬಂದೈತೆ ನಿಮ್ಮ ಮನೆಗೆ.
Baby, wake up! Wake up! Baby, wake up! Wake up! Baby.
ಎದೋಳಲ್ಲ ಬಿಡ್ರಿ ಅವನು, ಏನೋ ಓಟಿ ಗೀಟಿ ಹೊಡೆದ್ಬಿಟ್ಟು ಮಲಿಕೊಂಡಿರ್ಬೇಕು.
Wake up! Wake up!
Number fifteen, last video guys. Taliban ಶಿಷ್ಯಂದ್ರು, ಯಾವ್ದೋ ಪಾಕಿಸ್ತಾನ ತಾಲಿಬಾನ್ ಇರ್ಬೇಕು ಗೈಸ್. ಏನ ಓಹೋ,
ನೋಡಿ ಫ್ರೆಂಡ್ಸ್, ಅಲ್ಲಿ ಹೆಂಗ ಅಲ್ಲಾಡ್ತು.
ಶಿಷ್ಯ ಎದ್ರುಕ ಹೊಟ್ಟೋದ್ನ ಹಿಂಗೆ. ಓಹೋ, ಆಸ್ಪತ್ರೆನೇ ಹಾಂಟೆಡ್ ಆಸ್ಪತ್ರೆ ಗೈಸ್, ಆಸ್ಪತ್ರೆನೇ ಹಾಂಟೆಡ್ ಆಸ್ಪತ್ರೆ ಆಗ್ಬಿಟ್ಟೈತೆ ನೋಡಿ. ಇವನು ಒಂದು ಮಾತಾಡ್ಲಿಲ್ಲ, ಇವನು ಪಕ್ಕ ಕುಡ್ಸ್ಕೊಂಡಿರೋದೇ ಸುಮ್ಮನೆ ಎಷ್ಟು. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಐಕಾನ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ರೀತಿ ನೆಕ್ಸ್ಟು ಫನ್ನಿ ಕಂಟೆಂಟ್ ವೀಡಿಯೋಸು ತರ್ತೀನಿ. ಈ ವಿಡಿಯೋ ಚೆನ್ನಾಗಿತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಾದ ಆರ್ ಆರ್ ಸ್ಟೋರೀಸ್ ಯಾವುದಾದ್ರು ಇತ್ತು ಅಂದರೆ ನನಗೆ ಮೆಸೇಜ್ ಕಮೆಂಟ್ ಮಾಡಿರಿ, ವಿಡಿಯೋನ ಕಳಿಸ್ರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye. Bye bye ಹೇಳು,
ಬಾಯ್ ಬಾಯ್.
ಬಾಯ್ ಬಾಯ್ ಅನ್ನಂಗೆ, ಬಾಯ್ ಬಾಯ್ ಅನ್ನು, ಏ ಅನ್ನೋ.